ಲೋಕಸಭಾ ಕ್ಷೇತ್ರದ ಎಣಿಕೆ ಕಾರ್ಯ ಜೂನ್ ನಾಲ್ಕರಂದು ಸಹ್ಯಾದ್ರಿ ಕಾಲೇಜಿನಲ್ಲಿ ನಡೆಯಲಿದೆ. ಈಗಾಗಲೇ ಅಭ್ಯರ್ಥಿಗಳ ಭವಿಷ್ಯ ಇವಿಎಂನಲ್ಲಿ ಭದ್ರವಾಗಿದ್ದು, ಜೂನ್ ನಾಲ್ಕರಂದು ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಸಕಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ ಎಂದು ಡಿಸಿ ಗುರುದತ್ ಹೆಗಡೆ ಅವರು ಮಾಹಿತಿಯನ್ನ ನೀಡಿದರು. ಹದಿನೇಳು ಪಾಯಿಂಟ್ ಐದು ಎರಡು ಲಕ್ಷ ಮತಗಳಲ್ಲಿ ಹದಿಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಮತಗಳು ಚಲಾವಣೆಯಾಗಿವೆ.
ಎಣಿಕೆ ಪ್ರಕ್ರಿಯೆ
ಹದಿನಾಲ್ಕು ಟೇಬಲ್ನಲ್ಲಿ ಮತ ಎಣಿಕೆ ಕಾರ್ಯ ನಡೆಯಲಿದೆ. Shivamogga ಗ್ರಾಮಾಂತರ, ಸೊರಬ, ಬೈಂದೂರು ಕ್ಷೇತ್ರದಲ್ಲಿ ಹದಿನೆಂಟರಿಂದ ಇಪ್ಪತ್ತೊಂದು ರೌಂಡ್ ಎಣಿಕೆ ನಡೆದ ನಂತರ ಚಿತ್ರಣ ದೊರೆಯಲಿದೆ ಎಂದರು. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹದಿನಾಲ್ಕು ಮತ ಎಣಿಕೆ ಟೇಬಲ್ಗಳಿರುತ್ತವೆ. ಜಿಲ್ಲೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರವಿದ್ದು ಐದು ಸಾವಿರ ಅಂಚೆ ಮತಗಳು ಇರುತ್ತವೆ. ಇವಿಎಂ ಮತ ಎಣಿಕೆಯ ನಂತರ ವಿವಿಪ್ಯಾಟ್ಗಳ ಎಣಿಕೆಗಳು ನಡೆಯಲಿವೆ. ಮತ ಎಣಿಕೆ ಕೇಂದ್ರದ ಸುತ್ತ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿ ಇರುತ್ತೆ. ಸಂಭ್ರಮಾಚರಣೆಗೂ ನಿರ್ಬಂಧವಿದೆ ಎಂದು ಡಿಸಿ ಹೇಳಿದರು.
ಅದರ ಕುರಿತು ಮತ್ತು ಮೂರನೇ ತಾರೀಕು ನೈಋತ್ಯ ಪದವೀಧರರು ಮತ್ತು ಶಿಕ್ಷಕರ ಒಂದು ಎಮ್ ಎಲ್ ಸಿ ಸ್ಥಾನಕ್ಕೆ ಏನು ಚುನಾವಣೆ ನಡೀತಾ ಇದೆ, ಅದು ಎರಡರ ಕುರಿತು ನಾವು ಮಾಹಿತಿ ಕೊಡಲಿಕ್ಕೆ ಅಂಥೇಳಿ ತಮಗೆ ಇವತ್ತು ನಾವು ಕರೆದಿದ್ದೀವಿ. ತಮಗೆಲ್ಲ ತಿಳಿದ ಹಾಗೆ ನಮ್ಮ ಲೋಕಸಭಾ ಎಲೆಕ್ಷನಲ್ಲಿ ಹದಿನೇಳು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು ಮತದಾರರು ನೋಂದಣಿ ಆಗಿತ್ತು. ಅದರಲ್ಲಿ ಹದಿಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನ ಈಗ ಮತ ಚಲಾಯಿಸಿದ್ದಾರೆ. ಸೊ ಆ ಮತಗಳ ಒಂದು ಎಣಿಕೆ ಪ್ರಕ್ರಿಯೆಯನ್ನು ನಾವು ಸಹ್ಯಾದ್ರಿ ಕಾಲೇಜ್ ಏನು ಇದೆ ಅಲ್ಲಿ ನಾವು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಯಿಂದ ಆರಂಭ ಮಾಡ್ಲ ಮಾಡ್ತಾ ಇದ್ದೀವಿ. ಈ ಈ ವಿಚಾರವಾಗಿ ಪ್ರತಿಯೊಂದು ಒಂದು ಅಸೆಂಬ್ಲಿ ಲೆವೆಲ್ ಕಾನ್ಸ್ಟಿಟ್ಯೂಯೆನ್ಸಿ ಆಗಿ ಡಿವೈಡ್ ಮಾಡಿ ಅದರದ್ದು ನಾವು ಎಣಿಕೆ ಕ್ರಿಯೆಯನ್ನು ಮಾಡ್ತೀವಿ. ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಹದಿನಾಲ್ಕು ಟೇಬಲ್ಗಳನ್ನು ನಾವು ಹಾಕ್ಕೊಂಡಿರ್ತೀವಿ. ಈ ಹದಿನಾಲ್ಕು ಟೇಬಲ್ಗೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ಗಳಿಗೆ ಇವತ್ತು ಮೀಟಿಂಗ್ ಮಾಡಿ ಅವರ ಕೌಂಟಿಂಗ್ ಏಜೆಂಟ್ಗಳನ್ನು ನೇಮಕ ಮಾಡಲಿಕ್ಕೂ ಸಹಿತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವರ ಒಂದು ಸಮ್ಮುಖದಲ್ಲಿ ಮತ್ತು ನಮ್ಮ ಅಬ್ಸರ್ವರ್ ಏನು ಬರ್ತಾರೆ ಅವತ್ತು ಅವರ ಒಂದು ಉಪಸ್ಥಿತಿಯಲ್ಲಿ ನಾವು ಎಣಿಕೆ ಕಾರ್ಯವನ್ನು ನಾವು ಮಾಡ್ತೀವಿ. ಅದೇ ಜೊತೆ ಸುಮಾರು ಐದು ಸಾವಿರ ಪೋಸ್ಟಲ್ ಬ್ಯಾಲೆಟ್ಸ್ಗಳು ಇಲ್ಲಿ ತನಕ ನಮಗೆ ಮತ ಹಾಕಿದ್ದಾರೆ. ಆ ಪೋಸ್ಟಲ್ ಬ್ಯಾಲೆಟ್ಸ್ಗಳನ್ನು ಸಹಿತ ನಾವು ಅವತ್ತು ಸೆಪ್ರೇಟಾಗಿ ಒಂದು ರೂಮಲ್ಲಿ ಏಳು ಟೇಬಲ್ಗಳನ್ನು ಹಾಕಿ ಎಣಿಕೆ ಕಾರ್ಯವನ್ನು ನಾವು ಮಾಡಲಿದ್ದೇವೆ. ಇದೆಲ್ಲ ಪ್ರಕ್ರಿಯೆಯನ್ನು ನಾವು ಕಂಪ್ಲೀಟ್ ಸಿ ಸಿ ಟಿ ವಿಯಲ್ಲಿ ಆಯಿತು ಮತ್ತು ವಿಡಿಯೋಗ್ರಾಫಿ ಚಿತ್ರೀಕರಣ ಮಾಡೋದಾಯಿತು ಮತ್ತು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳ ಒಂದು ಉಪಸ್ಥಿತಿಯಲ್ಲಿ ನಾವು ಒಂದು ಪಾರದರ್ಶಕವಾಗಿ ಮಾಡಲಿಕ್ಕೆ ಹೊರಟಿದ್ದೇವೆ. ತಮಗೂ ಸಹಿತ ಮಾಧ್ಯಮಗಳಿಗೂ ಸಹಿತ ಒಂದು ರೂಮನ್ನು ಅಲ್ಲಿ ಅವತ್ತು ರಿಸರ್ವ್ ಮಾಡಿರ್ತೀವಿ. ಆ ರೂಮಲ್ಲಿ ತಾವು ಫೋನ್ಗಳನ್ನು ಬಳಕೆ ಮಾಡ್ಬೋದು. ದಯವಿಟ್ಟು ಉಳಿದಿದ್ದು ಯಾವುದೇ ಜಾಗದಲ್ಲಿ ತಾವು ಫೋನ್ಗಳ ಅಥವಾ ಇದನ್ನು ಬಳಕೆ ಮಾಡಬೇಡಿ. ಬೆಳಗಿನ ದಿವಸ ನಾವು ತಮಗೆ ಫುಟೇಜ್ ಸಲುವಾಗಿ ಬೇಕಾದ್ರೆ ಒಂದು ರೂಮ್ ಯಾವ್ದಾದ್ರು ಹತ್ತಿರ ತಮಗೆ ವಿತ್ ಪೊಲೀಸ್ ಸೆಕ್ಯೂರಿಟಿ ಜೊತೆ ತಮಗೆ ಫುಟೇಜ್ ತೊಗೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅವತ್ತಿನ ದಿವಸ. ಅದಾದಮೇಲೆ ಮೀಡಿಯಾ ರೂಮ್ಗೆ ತಮಗೆ ಪ್ರತಿ ರೌಂಡಿಗೆ ಆದಾಗ ಏನೇನು ಮತ ಚಲಾವಣೆ ಆಗಿದೆ, ಎಣಿಕೆ ಆಗಿರುತ್ತೆ, ಆ ಪ್ರ ರೌಂಡ್ ಟು ರೌಂಡ್ ನಾವು ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ವ್ಯವಸ್ಥೆ ಅವತ್ತು ಮಾಡ್ತೀವಿ. ಅದೇ ರೀತಿ ತಾವು ಸಹಿತ ಮೊಬೈಲ್ ಬಳಕೆ ಮಾಡೋದಿದ್ರೆ ಕೇವಲ ಮೀಡಿಯಾ ರೂಮಲ್ಲಿ ಮಾತ್ರ ಅವಕಾಶ ಇರ್ತದೆ. ದಯವಿಟ್ಟು ಬೇರೆ ಕಡೆ ಅದನ್ನು ಮೊಬೈಲ್ ಮಾಡ ಬಳಕೆ ಮಾಡೋಕ್ಕೆ ಹೋಗಬೇಡಿ. ಬೇರೆ ನಮ್ಮ ಇಲೆಕ್ಷನ್ ಚುನಾವಣಾ ಸಿಬ್ಬಂದಿ ಮತ್ತು ಏಜೆಂಟ್ಗಳಿಗೆ ಮೊಬೈಲ್ಗಳನ್ನು ನಾವು ಬ್ಯಾನ್ ಮಾಡಿದ್ದೀವಿ. ಮತ್ತು ಸುತ್ತಲೂ ಅವತ್ತು ಒನ್ ಫೋರ್ಟಿ ಫೋರ್ ಸೆಕ್ಷನಲ್ಲಿ ಈಗಾಗಲೇ ನಿಷೇಧಾಜ್ಞೆಯನ್ನು ನಾವು ಜಾರಿ ಮಾಡಿ ಆದೇಶ ಮಾಡಲಾಗಿದೆ. ಅದೇ ರೀತಿ ಪ್ರತಿ ಟೇಬಲ್ಗಳಿಗೆ ನಾವು ಕೌಂಟಿಂಗ್ ಸಿಬ್ಬಂದಿಯನ್ನು ನೇಮಕ ಮಾಡಿರ್ತೀವಿ. ಆ ಟೇಬಲಲ್ಲಿ ಒಬ್ಬರು ಕೌಂಟಿಂಗ್ ಸೂಪರ್ವೈಸರು, ಕೌಂಟಿಂಗ್ ಅಟೆಂಡೆಂಟು ಅಸಿ ಅಥವಾ ಅಸಿಸ್ಟೆಂಟು ಪ್ಲಸ್ ಒಬ್ಬರು ಮೈಕ್ರೋ ಅಬ್ಸರ್ವರ್ ಅಲ್ಲಿ ಡೆಪ್ಯೂಟ್ ಆಗಿರ್ತಾರೆ. ಅವರು ಏಜೆಂಟ್ಗಳ ಕೌಂಟಿಂಗ್ ಏಜೆಂಟ್ಗಳ ಏಜೆಂಟ್ಗಳ ಸಮ್ಮುಖದಲ್ಲಿ ಎಣಿಕೆ ಕಾರ್ಯವನ್ನು ಮಾಡ್ತಾರೆ. ಸುಮಾರು ಐನೂರ ಇಪ್ಪತ್ತೈದು ಜನ ನಾವು ಕೌಂಟಿಂಗ್ ಸಿಬ್ಬಂದಿಯನ್ನು ಇವ ಈಗ ಚುನಾವಣಾ ಎಣಿಕೆಯ ಪ್ರಕ್ರಿಯೆಗೆ ನಾವು ನೇಮಕ ಮಾಡಿದ್ದೀವಿ. ಅವರನ್ನು ಸಹಿತ ನಾವು ಅವತ್ತಿನ ದಿವಸ ಟ್ರೈನಿಂಗ್ ಎಲ್ಲ ಮಾಡಿಬಿಟ್ಟು ಡೆಪ್ಯೂಟ್ ಮಾಡಿ ಎಣಿಕಾ ಕಾರ್ಯವನ್ನು ನಾವು ಅವತ್ತು ಮಾಡ್ತೀವಿ. ಇನ್ನೂ ಮುಂದುವರೆದು ಹೇಳಬೇಕಂತಂದರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತೊಂದು ರೌಂಡ್ ಆಫ್ ಕೌಂಟಿಂಗ್ ಆಗ್ತದೆ. shivamogga ಅರ್ಬನ್ ಏನಿದೆ, ಅರ್ಬನ್ ಇದು ಇಪ್ಪತ್ತೊಂದು ರೌಂಡ್ ಆಫ್ ಕೌಂಟಿಂಗ್ ಆಗಲಿದೆ, ಯಾಕಂದರೆ ಅಲ್ಲಿ ಹೆಚ್ಚಿಗೆ ಮತಗಟ್ಟೆಗಳಿರೋದ್ರಿಂದ. ಮತ್ತು shivamogga ಗ್ರಾಮಾಂತರ ಮತ್ತು ಸೊರಬದಲ್ಲಿ ಮತ್ತು ಬೈಂದೂರಲ್ಲಿ ಹದಿನೆಂಟು ರೌಂಡ್, ಅಂದರೆ ಲೀಸ್ಟ್ ಅದು ಹದಿನೆಂಟರಿಂದ ಇಪ್ಪತ್ತೊಂದು ರೌಂಡ್ ಆಫ್ ಕೌಂಟಿಂಗ್ ಆದಮೇಲೆ ನಮ್ಮದು ಕಂಪ್ಲೀಟ್ ಒಂದು ಚಿತ್ರಣ ನಮಗೆ ದೊರಕಲಿದೆ.
ನಾಲ್ಕನೇ ತಾರೀಕು ಮತ ಎಣಿಕೆಯ ದಿನ ಅಂತಂದು ನಿಗದಿಪಡಿಸಲಾಗಿದೆ. ಅವತ್ತಿನ ದಿನಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಾಗಿರ್ತದೆ. ಇಲೆಕ್ಷನ್ ಕಮಿಷನ್ದು ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ಆಗಿರುತ್ತೆ. ಮತಗಟ್ಟೆ ಅಂದರೆ ಮತ ಎಣಿಕೆ ಕೇಂದ್ರ ಏನಿದೆ ಅಲ್ಲಿ ಕೂಡ ನಾವು ಮೂರು ಲೆವೆಲ್ ಆಫ್ ಸೆಕ್ಯೂರಿಟಿನ ಮಾಡ್ಕೊಂಡಿರ್ತೀವಿ. ಯಾರ್ಯಾರು ಕೌಂಟಿಂಗ್ ಏಜೆಂಟ್ಸು ಮತ್ತು ಕೌಂಟಿಂಗ್ ಸ್ಟಾಫ್ ಯಾರು ಬರ್ತಾರೆ ಅವ್ರಿಗೆ ಎಷ್ಟೊತ್ತಿಗೆ ಅವಕಾಶ ಮಾಡಿಕೊಡ್ಲಾಗ್ತದೆ ಒಳಗಡೆ ಬರಲಿಕ್ಕೆ ಅಂತಂದು ಈ ಪ್ರೆಸ್ ನೋಟ್ನಲ್ಲಿ ಕೂಡ ಇದೆ. ನಾವು ಬೆಳಗ್ಗೆ ಬೆಳಗಿನ ಜಾವದಿಂದನೇ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದನೇ ನಮ್ಮ ಡಿಪ್ಲಾಯ್ಮೆಂಟ್ ಕೂಡ ಶುರು ಆಗ್ತದೆ. ಅದಾದ ನಂತರ ಹೊರಗಡೆಯಿಂದ ಏನು ಸ್ಟಾಫು ಇದು ಏಜೆಂಟ್ಸು ಮತ್ತು ನಮ್ಮ ಕೌಂಟಿಂಗ್ ಸ್ಟಾಫ್ ಬರ್ತಾರೆ, ಅವ್ರಿಗೆ ಫ್ರಿಸ್ಕಿಂಗ್ನ ಹಂಡ್ರೆಡ್ ಪರ್ಸೆಂಟು ಮೂರು ಲೆವೆಲಲ್ಲಿ ನಾವು ಫ್ರಿಸ್ಕಿಂಗ್ನ ಮಾಡ್ತೀವಿ. ಈಗಾಗಲೇ ಕೌಂಟಿಂಗ್ ಏಜೆಂಟ್ಸ್ಗೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿರೋ ಹಾಗೆ ಇನ್ಸ್ಟ್ರಕ್ಷನ್ಸ್ ಕೂಡ ಹೋಗಿದೆ. ಯಾವುದೇ ರೀತಿ ಮೊಬೈಲ್ ಫೋನ್ಸ್ಗೆ ಅವಕಾಶ ಇರೋದಿಲ್ಲ ಮತ ಎಣಿಕೆ ಕೇಂದ್ರದಲ್ಲಿ ಅಂತಂದು ಅದನ್ನು ಕಟ್ಟುನಿಟ್ಟಾಗಿ ನಾವು ಅಲ್ಲಿ ಪಾಲನೆ ಮಾಡ್ತೀವಿ. ಮೂರು ಲೆವೆಲ್ ಆಫ್ ಫ್ರಿಸ್ಕಿಂಗ್ನಲ್ಲಿ ಆ ಫ್ರಿಸ್ಕಿಂಗ್ ಎಲ್ಲದನ್ನು ಮಾಡಿಕೊಂಡು ಇನ್ ಕೇಸ್ ಏನಾದರೂ ಅದನ್ನು ಮೊಬೈಲ್ ತೊಗೊಂಡು ಬಂದಿತ್ತು ಅಂತಂದರೆ ಅದನ್ನು ಯಾವ ರೀತಿ ಸೀಜರ್ ಮಾಡ್ಕೊಳ್ಬೇಕು ಅದನ್ನು ಕೂಡ ಪ್ರಕ್ರಿಯೆ ಪ್ರಕ್ರಿಯೆಗೆ ಎಲ್ಲ ರೀತಿ ತಯಾರಿನ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ಕೆ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನ ನಾವು ನಿಯೋಜನೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಸಪೋರ್ಟ್ಗೋಸ್ಕರ ಸ್ವಲ್ಪ ಹೋಮ್ ಗಾರ್ಡ್ಸು ಮತ್ತು ಕೆ ಎಸ್ ಆರ್ ಪಿ ತುಕಡಿಗಳನ್ನ ಕೂಡ ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಮುಖ್ಯವಾಗಿ ತಾವು ಸಹ್ಯಾದ್ರಿ ಕಾಲೇಜ್ ಎದುರುಗಡೆ ಮೇನ್ ರೋಡ್, ಹೊಳೆ ಬಸ್ ಸ್ಟಾಪಿಂದ ಎಮ್ ಆರ್ ಎಸ್ ಸರ್ಕಲ್ಗೆ ಏನು ಮೇನ್ ರೋಡ್ ಹೋಗುತ್ತೆ ಅದನ್ನು ಝೀರೋ ಟ್ರಾಫಿಕ್ ಝೋನ್ ಅಂತೂ ಒಂದು ಈಗಾಗಲೇ ಅದು ಆದೇಶ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಹೊರಡಿಸಿದ್ದಾರೆ. ಸೊ ವೆಹಿಕಲ್ ಡೈವರ್ಷನ್ ಕೂಡ ಎಲ್ಲೆಲ್ಲಿ ಮಾಡಬೇಕು ಏನು ಎತ್ತ ಅಂತಂದು ನಾವು ಡೀಟೇಲ್ಸ್ನ ಸಾರ್ವಜನಿಕರ ಗಮನಕ್ಕೆ ನಾವು ಈಗಾಗಲೇ ತೊಗೊಂಡು ಬಂದಿದ್ದೀವಿ. ಮತ್ತೊಮ್ಮೆ ನಾನು ನನ್ನ ನಮ್ಮ ಪ್ರೆಸ್ ಗ್ರೂಪ್ನಲ್ಲಿ ಕೂಡ ಶೇರ್ ಮಾಡ್ತೀನಿ ಮೂರನೇ ತಾರೀಕು. ಸೊ ಅಲ್ಲಿ ಯಾವುದೇ ರೀತಿ ವೆಹಿಕಲ್ಸು ಅವಕಾಶ ಇರೋದಿಲ್ಲ. ಆ ಮತ ಎಣಿಕೆ ಕೇಂದ್ರಕ್ಕೆ ಯಾರು ಬರ್ತಾರೆ ಅವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿ ಅಂತಂದು ಲಾಸ್ಟ್ ಅಂದರೆ ಹೋದ ವರ್ಷ ಏನಿತ್ತು ರೋಡ್ನಲ್ಲಿ ಮತ್ತು ಅಲ್ಲಿ ಒಳಗಡೆ ಸ್ವಲ್ಪ ಜಾಗ ಇದೆ, ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಎಕರೆ ಅಷ್ಟು. ಸೊ ಅಷ್ಟು ಜಾಗನ ನಾವು ನಿಗದಿ ನಿಗದಿಪಡಿಸಲಾಗಿರ್ತೀವಿ. ಅದ್ರ ಜೊತೆಗೆ ಎಲ್ಲಿ ಸ್ವಲ್ಪ ಈ ಸೆನ್ಸಿಟಿವ್ ಪಾಕೆಟ್ಸ್ ಅಂತಂದು ಅಕ್ರಾಸ್ shivamogga ಡಿಸ್ಟ್ರಿಕ್ಟ್ ಎಲ್ಲೆಲ್ಲಿ ಸ್ವಲ್ಪ ಟಫ್ ಕಾಂಪಿಟೇಷನ್ಸ್ ಇದೆ, ಎಲ್ಲಿ ಸಮಸ್ಯೆಗಳಾಗಬಹುದು ಅಂತಂದು ನಾವು ಸುಮಾರು ಹತ್ತು ಹದಿನೈದು ದಿನದಿಂದನೇ ಎಕ್ಸರ್ಸೈಸ್ ಮಾಡಿಕೊಂಡು ಕೆಲವೊಂದು ಪಾಕೆಟ್ಸ್ನು ಕೂಡ ಐಡೆಂಟಿಫಿಕೇಷನ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಕೂಡ ನಾವು ನಮ್ಮ ಸ್ಟಾಫ್ ಆ್ಯಂಡ್ ಆಫೀಸರ್ಸ್ನ ನಿಯೋಜನೆ ಮಾಡಿರ್ತೀವಿ. ಅಲ್ಲಿ ಸಾರ್ವಜನಿಕರ ಜೊತೆಗೂ ಕೂಡ ಈಗಾಗಲೇ ಮಾತಾಡಿಕೊಂಡು ಯಾವುದೇ ರೀತಿ ಸಮಸ್ಯೆ ಮಾಡ್ಕೊಳ್ಬಾರ್ದು ಅನ್ನೋದನ್ನು ಕೂಡ ಅವ್ರಿಗೆ ತಿಳಿ ಹೇಳಿರ್ತೀವಿ. ಸೊ ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗದಂತೆ ಮತ ಎಣಿಕೆನ ಪೂರ್ಣಗೊಳಿಸಲಿಕ್ಕೆ ಎಲ್ಲ ರೀತಿ ತಯಾರಿ ನಮ್ಮ ಇಲಾಖೆಯಿಂದ ಮಾಡಿಕೊಂಡಿದ್ದೀವಿ ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
Celebration, celebration, celebration.
ಹಾಂ, ಇಲ್ಲ, ವಿಕ್ಟ್ರಿ ಸೆಲೆಬ್ರೇಷನ್ಗೆ ಎಲ್ಲದೂ ಯಾವುದೂ ಅವಕಾಶ ಇರೋದಿಲ್ಲ ಅಂತ ಆಗ ಈಗಾಗಲೇ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಅದೇ ಅದೇನು ಎಲೆಕ್ಷನ್ ಕಮಿಷನ್ದು ಗೈಡ್ಲೈನ್ಸ್ ಇದೆ ಸೇಮ್.